ಕಲರ್ಫುಲ್ ವಿಸ್ಪರ್ಸ್ ಚಿತ್ರಕಲೆ ಪ್ರದರ್ಶನ ಜಗತ್ತಿನಾದ್ಯಂತ ಅಲ್ಝೈಮರ್ಸ್ ಖಾಯಿಲೆ ಮತ್ತು ಇತರ ರೀತಿಯ ಬುದ್ಧಿಮಾಂದ್ಯತೆಯು ಸಾರ್ವಜನಿಕರ ಮಾನಸಿಕ ಸ್ವಾಸ್ಥ್ಯವನ್ನು ನಾಶಪಡಿಸುತ್ತಿದೆ ಪ್ರಸ್ತುತ ಐವತ್ತೈದು ದಶಲಕ್ಷ ಜನರು ಇಂತಹ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ ಈ ವಿಷಯದ ಬಗ್ಗೆ ಅರಿವು ಮೂಡಿಸುವ ಸಲುವಾಗಿ ಮತ್ತು ಬಳಲುತ್ತಿರುವವರ ಬೆಂಬಲದ ಪ್ರತೀಕವಾಗಿ ಕೈಟ್ ಸೀನಿಯರ್ ಕೇರ್ ಕಲರ್ಫುಲ್ ವಿಸ್ಪರ್ಸ್ ಎಂಬ ಚಿತ್ರಕಲೆ ಪ್ರದರ್ಶನವನ್ನು ಆಯೋಜಿಸಿತ್ತು ಇದು ವಿಶ್ವ ಆಲ್ಝೈಮರ್ಸ್ ದಿನವಾದ ಇಪ್ಪತ್ತೊಂದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ದೊಮ್ಮಲೂರಿನ ಬೆಂಗಳೂರು ಇಂಟರ್ನ್ಯಾಷನಲ್ ಸೆಂಟರ್ನಲ್ಲಿ ಆಯೋಜನೆಗೊಂಡಿತು ವಿಶೇಷವೆಂದರೆ ಈ ಪ್ರದರ್ಶನದಲ್ಲಿ ಕೈಟ್ ಸೀನಿಯರ್ ಕೇರ್ ನಡೆಸುತ್ತಿರುವ ಬುದ್ಧಿಮಾಂದ್ಯ ಆರೈಕೆ ಕೇಂದ್ರದಲ್ಲಿ ದಾಖಲಾಗಿರುವ ಹಿರಿಯ ನಾಗರಿಕರಿಂದ ರಚಿಸಲಾದ ಚಿತ್ರಕಲೆಗಳು ಹಾಗೂ ಸೃಜನಶೀಲ ಕಲಾಕೃತಿಗಳು ಪ್ರದರ್ಶನಗೊಂಡವು ಬೆಂಗಳೂರಿನ ಸಂಚಾರ ವಿಭಾಗದ ಜಂಟಿ ಆಯುಕ್ತರಾದ ಐ ಪಿ ಎಸ್ ಅಧಿಕಾರಿ ಎಂಎನ್ ಅನುಚೇತ್ ಅವರು ಮಾತನಾಡುತ್ತಾ ಹಿರಿಯರ ಅನು ಹಿರಿಯರ ಅನುಭವ ಮತ್ತು ಸೃಜನಶೀಲ ಮನೋಭಾವವನ್ನು ವೀಕ್ಷಿಸಲು ಇದೊಂದು ಸ್ಫೂರ್ತಿದಾಯಕ ಮತ್ತು ಉತ್ತಮ ಕಾರ್ಯಕ್ರಮ ಬಾಧಿತರಾದವರಿಗೆ ನಾವು ಜಾಗೃತಿ ಮೂಡಿಸುವುದನ್ನು ಮತ್ತು ಬೆಂಬಲವನ್ನು ನೀಡುವುದನ್ನು ಮುಂದುವರಿಸಬೇಕು ಎಂದು ಹೇಳಿದರು ಲೈಫ್ ಬ್ರಿಡ್ ಸೀನಿಯರ್ ಕೇರ್ ಪ್ರೈವೇಟ್ ಲಿಮಿಟೆಡ್ನ ಸಿಒ ಡಾಕ್ಟರ್ ರೀಮಾ ನಾಡಿಗ್ ಬುದ್ಧಿಮಾಂದ್ಯತೆ ಮತ್ತು ಅಲ್ಝೈಮರ್ ಪೀಡಿತ ವ್ಯಕ್ತಿಗಳ ಬಗ್ಗೆ ಸಹಾನುಭೂತಿ ಹೊಂದುವುದು ಅವಶ್ಯಕವಾಗಿದೆ ಎಂದು ನುಡಿದರು ಕಲರ್ಫುಲ್ ವಿಸ್ಪರ್ಸ್ ಪ್ರದರ್ಶನದ ಮೂಲಕ ಈ ಪರಿಸ್ಥಿತಿಗಳೊಂದಿಗೆ ಜೀವಿಸುವವರ ಆಳವಾದ ಭಾವನಾತ್ಮಕ ಶಕ್ತಿ ಮತ್ತು ಸೃಜನಶೀಲತೆಯನ್ನು ನಾವು ಪರೋಕ್ಷವಾಗಿ ನೋಡಿದ್ದೇವೆ ಅವರ ಕಲೆಯು ಅವರ ವೈಯಕ್ತಿಕ ಪ್ರಮಾಣದ ಒಂದು ನೋಟವನ್ನು ನಮಗೆ ನೀಡುತ್ತದೆ ಮತ್ತು ಸಹಾನುಭೂತಿ ಮತ್ತು ಅರಿವಿನ ಪ್ರಾಮುಖ್ಯತೆಯನ್ನು ಎತ್ತಿ ತೋರಿಸುತ್ತದೆ ಎಂದು ಹೇಳಿದರು ಬುದ್ಧಿಮಾಂದ್ಯತೆಯ ಆರೈಕೆಯನ್ನು ಮತ್ತಷ್ಟು ಬೆಂಬಲಿಸಲು ಮತ್ತು ಸಮರ್ಥಿಸಲು ಈ ಕಾರ್ಯಾಚರಣೆಯಲ್ಲಿ ನಮ್ಮೊಂದಿಗೆ ಸೇರಲು ನಾವು ಪ್ರತಿಯೊಬ್ಬರನ್ನ ಆಹ್ವಾನಿಸುತ್ತೇವೆ ಈ ಸಮಸ್ಯೆಯ ಬಾಧಿತರಿಗೆ ಅಗತ್ಯವಾದ ಸಹಾನುಭೂತಿ ತಿಳುವಳಿಕೆ ಮತ್ತು ನೆರವಿನಿಂದ ಹಸ್ತವನ್ನು ಚಾಚುವುದು ಅವಶ್ಯಕವಾಗಿದೆ ಎಂದು ಹೇಳಿದರು ಎಲ್ರಿಗೂ ನಮಸ್ಕಾರ ಇವತ್ತು ಬೆಂಗಳೂರಿನಲ್ಲಿ ವರ್ಲ್ಡ್ ಅಲ್ಜಾಮರ್ಸ್ ಡೇ ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ತೊಂದರ ಅಂಗವಾಗಿ ಕೈಟ್ಸ್ ಸಂಸ್ಥೆ ವಸತಿಯಿಂದ ಇಲ್ಲಿ ಒಂದು ಚಿತ್ರ ಪ್ರದರ್ಶನವನ್ನು ಆಯೋಜಿಸಿದ್ದಾರೆ ಇದು ವಿಶೇಷತೆ ಏನಂತ ಹೇಳಿದ್ರೆ ಈ ಚಿತ್ರಗಳನ್ನ ಯಾರು ಡಿಮೆನ್ಷನ್ ಬಳಲ್ತಾ ಇದ್ದಾರೆ ಅವರು ಇದನ್ನ ಬಿಡಿಸಿದ್ದಾರೆ ಮತ್ತಿಲ್ಲಿ ಪ್ರದರ್ಶನ ಮಾಡಿದ್ದಾರೆ ಬಹು ಮುಖ್ಯವಾಗಿ ಅವರು ಈ ವಯಸ್ಸಿನಲ್ಲಿ ಈ ಹೊಸ ಒಂದು ಕಲೆಯನ್ನ ಕಲಿತು ಇವತ್ತು ಒಂದು ಪ್ರತಿಭೆಯನ್ನ ಅವರು ಎತ್ತಿ ಹಿಡಿದು ಕೈಟ್ ಸಂಸ್ಥೆ ವತಿಯಿಂದ ಇಲ್ಲೆಲ್ಲ ಪ್ರದರ್ಶನ ಮಾಡಿದ್ದಾರೆ ಇದು ಯಾಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಈ ಡಿಮೆನ್ಷಿಯಾ ಬಗ್ಗೆ ಅರಿವು ಮೂಡಿಸೋದಿಕ್ಕೆ ಮಾಡಿದ್ದಾರೆ ಬಹಳಷ್ಟು ಜನಕ್ಕೆ ಡಿಮೆನ್ಷಿಯಾ ಬಗ್ಗೆ ಅರಿವಿಲ್ಲ ಆ ಇಡೀ ಭಾರತ ದೇಶದಲ್ಲಿ ಸುಮಾರು ತೊಂಬತ್ತು ಲಕ್ಷ ಜನರು ಇದರಿಂದ ಬಳತಾ ಇದ್ದಾರೆ ಅಂತ ಒಂದು ಸ್ಟಡಿ ಹೇಳುತ್ತೆ ಹಾಗಾಗಿ ಇದ್ರ ಬಗ್ಗೆ ಎಲ್ಲರೂ ಅರಿವನ್ನ ಮಾಡಬೇಕಾಗಿದೆ ನಮ್ಮ ಕೈ ಜೋಡಿಸ್ಬೇಕಾಗಿದೆ ಯಾಕಂದರೆ ಮುಪ್ಪುತನ ಬಂದು ಕೂಡಲೇ ಎಲ್ಲರೂ ಕೂಡ ಇವರಿಗೆ ವಯಸ್ಸಾಗಿದೆ ಮರುವಿನ ರೋಗ ಅಥವಾ ಇದೊಂದು ಸೈಕ್ಯಾಟ್ರಿಕ್ ಪ್ರಾಬ್ಲಮ್ ಅಂತ ತಿಳ್ಕೊಂಡ್ರೆ ಇದು ಯಾವುದು ಅಲ್ಲ ಇದು ಇಟ್ಸ್ ಎ ನ್ಯೂರಲಾಜಿಕಲ್ ಕಂಡೀಷನ್ ಎಲ್ಲರೂ ಕೂಡ ಇದ್ರ ಬಗ್ಗೆ ಅರಿವನ್ನ ಮಾಡಿಕೊಂಡು ಅವ್ರಿಗೆ ಒಂದು ಡಿಗ್ನಿಫೈಡ್ ಲೀಡ್ ಮಾಡೋದಕ್ಕೆ ನಾವು ಸಹಕರಿಸಬೇಕಾಗಿದೆ ಆದ್ದರಿಂದ ಈ ಅರಿವು ಮೂಡಿಸೋದಕ್ಕೆ ಇದು ಮಾಡಿದ್ದಾರೆ ನನ್ನ ಕೈಟ್ ಸಂಸ್ಥೆಗೆ ತುಂಬ ಹೃದಯದ ಕೃತಜ್ಞತೆ ಅರ್ಸ್ತೇನೆ ಎಲ್ಲರೂ ಕೂಡ ಇದರ ಬಗ್ಗೆ ಪ್ರಸಾರ ಮಾಡಿ ಡಿಮೆನ್ಶಿಯಾ ಬಗ್ಗೆ ಅರಿವು ಮೂಡಿಸಬೇಕಂತ ಕೇಳ್ತೇನೆ ಸೊ ದ ಎಕ್ಸಿಬಿಷನ್ ಇಸ್ ಆನ್ ದ ವರ್ಲ್ಡ್ ಅಲ್ಜೈಮರ್ಸ್ ಡೇ to uh, increase awareness about dementia exactly what dementia enide anta hinge diagnose yar solution adu bagge and yaro maridare, Or we get inspiration from the lives of the people who have done these paintings is what we are all here together to celebrate um, you know we are very happy that these spaces have been created in our center by the elders who we are taking care of and um, you know to let you know that we own the we have the india's largest dementia center in india it's the the largest center that we have and we give all kind of services which is memory clinic where we diagnose and stage dementia we have daycare centers for uh, the people suffering from uh, moderate dementia and residential full time residential care for people who are suffering from advanced stages of dementia so yes this is all that is created by us and our uh, team has helped doing uh, Bring this up. Thank you all so much for being here and helping us in um, spreading out the awareness for dementia that it, uh, attention that it requires. Thank you all so much.